ದೋಸ್ತ.
ಎಲ್ಲೇ ದೋಸ್ತ?
ನಮ್ಮ ಹುಡುಗಿ ನೋಡ್ಲಿ, ಆ ಮೊನಾಲಿಸಾ ಆಗತ್ತೆ ಅದ ನೋಡು, ಇನ್ಸ್ಟಾಗ್ರಾಮ್ ಬಂದಲ್ಲ ಮಾನ್ಯ, ಸೇಮ್ ಹಂಗ ನೋಡ್ಲಿ.
ಹೌದಾ? ಎಲ್ಲದ ಲೇಕಿ ಕಾಣಲ್ಲಿಗಳ?
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರಾ?
ನಮ್ಮ ಹುಡುಗೇನ ಬಾಟ್ಲಿ ಹರ್ಸರತ್ತನ ಅದಾಳ ಅಲ್ಲೇ.
ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಳವ್ರೆ. ಅವ್ರ ಹೆಂಡ್ರು ಮಕ್ಳು ತಣ್ಣಗ ಇರ್ಲಿ. ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಲೇ ಹುಚ್ಚ.
ಹಾ, ಹೇಳ ಪುತ್ತ.
ವಿಷಯ ಗೊತ್ತನ್ ಲೇವ್ರ ಅಂದ?
ಗೊತ್ತಿಲ್ಲ, ಅಂತ ವಿಷಯ ಏನೈತ್ಲೆ?
ಆ ಹುಚ್ಚ ಬರ್ಮೆ ಅದನ್ಲ.
ಹಾ, ಬರ್ಮ್ಯಾ.
ಕೋಮಾಕು ಏನತ್ತಲೇ?
ಅವ್ರ ಸಾವ್ಕಾರದಾರ ಬಿಡಪ್ಪ, ಕೋಮಾಕಾದ್ರ ಹೊಕ್ಕಾರ, ಗೋವಾಕಾದ್ರ ಹೊಕ್ಕಾರ, ನಡಿತೈತವ್ರಿ. ರೊಕ್ಕ ಐತಿ, ಹೊಕ್ಕಾರ ಅವ್ರು.
मारो मुझे, मारो मारो मुझे, मारो मारो। नहीं, ये मजाक हो रहा है, एक सेकंड यार, मजाक हो रहा है। नहीं ये।
ದೋಸ್ತ, ನಾವನ ಮುಂಜಾನೆ ಎದ್ದು ಬಿದ್ದು ಓದಿದ್ರ ಒಟ್ಟ ಓದಿದ್ ತಲೆಯಾಗ ನೋಡು. ಏನ್ರ ಐಡಿಯಾ ಹೇಳು ಇದಕ್ಕೊಂದ.
ನನ್ನ ಕಡೆ ಒಂದು ಮನಗಂಡ ಐಡಿಯಾ ಐತಿ, ಅದನ್ನ ಹೇಳ್ತೀನಿ ಬಾಯ್ಲಿ.
ಏ, ನೀ ಹೇಳಿದ ಐಡಿಯಾಕ್ ನಾ MBBS pass ಆಗ್ಬೇಕು ನೋಡು. ಅಂತ ಐಡಿಯಾ ಇದ್ರೆ ಮಾತ್ರ ಹೇಳು.
MBBS ಅಲ್ಲ, ನೀ ಡಾಕ್ಟರ್ ಹಾಕಿ, ನಾ ಹೇಳ್ತೀನಿ ಬಾಯ್ಲಿ.
ನೀ ಹೇಳು.
ಎಮ್ಮಿ ಹುಚ್ಚಾಗ ಹೆಂಡಿ ಕಲಿಸಿ 6 ಗುಳಿಗೆ ತಗೋ, ಇಡೀ ಕಾಲೇಜ್ಕ ಟಾಪರ್ ಹಾಕಿ. ಯಾಕಲೇ, ಯಾಕೆ ನಾ ಹೇಳ್ತಿ?
ನನ್ ಹರ್ದ 12 ಆಗೈತೆ, ಅದಕ್ಕೆ ನಾಕತ್ನಿ. ಏ, ಯಾಕೆ ಹಿಂಗ್ಯಾಕ್ ಮಾಡತ್ತಿ?
ನಂದು ಹರ್ದ 12 ಆಗೈತ್ಲೆ.
ದೋಸ್ತ, ಯಾಕ ನಾವು ಒಂದು ನಮನ ಮನ ಆಗ್ತಲ್ಲಿ.
ಯಾಕೆ, ಏನಾಗಿರ್ಬೋದ್ಲೆ?
ಏನಾಗೈತ ನನಗರ ಗೊತ್ತಾಗೋಲ್ದು.
ನಿಂದಿರ್ಲೆ, ನಾನು MBBS ಕಲ್ತ್ ಬಂದೀನಿ, ಏನಾಗೈತೆ ನಾನ ಚೆಕ್ ಮಾಡಿಬಿಡ್ತೀನಿ ನಿಂದ್ರ.
ನೋಡು.
ದೋಸ್ತ.
ಏನಾತ ದೋಸ್ತ, ಏನಾತ?
ಏನ್ ಹೇಳ್ಬಾರ್ದೈತ ದೋಸ್ತ.
ಏ, ಹೇಳು ದೋಸ್ತ, ಏನಾಗೈತೆ ಹೇಳ.
ದೋಸ್ತ, ನಿನ್ನ ಮೂರ ಆಗೈತ ದೋಸ್ತ. ಲೇ ದೋಸ್ತ, ಆ ಪೈಲ್ವಾನ್ ಪಾಕ ನೋಡಿ ಅನ್ಲೇ.
ಯಾಕ್ಲೆ?
ರೊಕ್ಕ ನಾ ರೊಕ್ಕ ಕೊಡದೈತ ಅವಂಗ, ಅವ ಸಿಕ್ರ ಕಾಲ್ಮರ್ಲೆ ಹೊಡಿತ್ನಂದಾನ, ಅದಕ್ಲೆ.
ಹೌದಾ? ನೀನು ನೋಡಿ ಅನ್ಲೇ ಅವನ?
ಯಾಕ್ಲೆ, ನೀ ಯಾಕೆ ಕೇಳಾಕತ್ತಿ ಅವನು?
ನಾನು ಸಿಕ್ಕ್ರ ಕಾಲ್ಮರಿಲಿ ಹೊಡಿತಾನ ನನ್ಲೆ, ಅದಕ್ಕೆ.
ತೋ, ಮತ್ ಯಾವ ಮಾಡುದಿಲ್ಲ ಈಗ? ದೋಸ್ತ, ಫೋನ್ ಎಲ್ಲಿಟ್ಟಿಲ್ಲ ನೀನ?
ಇನ್ನ ಇಟ್ಟಿಲ್ಲ, ಯಾಕ?
ನಿನ್ ಬಗ್ಗೆ ಏನ್ ಭಾರಿ ಭಾರಿ ಮಾತಾಡ್ತಾರ ಲೆಪ್ಪ ನಿಮ್ ಮನ್ಯಾಗ.
ಏಯ್, ನಮ್ಮ ಮನ್ಯಾಗ?
ಹ್ಞೂ, ನಿಮ್ ಮನ್ಯಾಗ ಲೆಪ್ಪ.
ಅದು ನನ್ನ ಬಗ್ಗೆ?
ಹಾ.
ಈಗ ಏನ್ ಹೇಳ?
ನಗು ಅಂತ ವಿಷಯ ಐತ್ ಲೆಪ್ಪ ಅದ.
ಏ, ಹೇಳ ಹೇಳ.
ಏನ್ ತಂಗಿ ಹೆಂಗ್ ಹೇಳಿಲ್ಲ?
ಏನ್ ಹೇಳಿದ್ರಿ?
ಅಲ್ಲ, ನಮ್ಮ ಅಣ್ಣ ಗಂಡಸಲ್ಲ, ನಮ್ಮ ಅಣ್ಣನ್ ಕೂಡ ಯಾರು ಕೂಡ್ಬ್ಯಾಡ್ರತ್ತನ್ಲಪ್ಪ.
ಲಾ ನಾವು.
ಮ್ಯೂಸಿಕ್.
ಲೇ ಹುಚ್ಚ.
ಹೇಳ.
ಹೇಳಿ ಪುಚ್ಚ.
ಅಲ್ರಿ, ಅವನ ಹೆಸರು ನಾ ಅನ್ಬೇಕ, ನನ್ನ ಹೆಸರು ಅವ ಅಂತ.
ಸ್ಟಾರ್ಟ್.
ಲೇ ಹುಚ್ಚ.
ಹಾ, ಹೇಳ ಪುಚ್ಚ.
ವಿಷಯ ಗೊತ್ತನ್ ಲೇ ಊರಾಗ ನಿಂದ?
ಗೊತ್ತಿಲ್ಲ, ಅಂತ ವಿಷಯ ಏನೈತ್ಲೆ?
ಆ ಬರ್ಮೆ ಅದಲ್ಲ ಹುಸ್ರು ಮ್ಯಾಗ ಬರ್ಮೆ.
ಹಾ, ಆ ಬರ್ಮೆ.
ಸ್ಟಾರ್ಟ್.
ಲೇ ಹುಚ್ಚ, ಹುಚ್ಚ ಏನು ಹುಚ್ಚ? ಲೇ ಹುಚ್ಚ.
ಲೇ ಹುಚ್ಚ. ಸ್ಟಾರ್ಟ್. 2 3 ಸ್ಟಾರ್ಟ್.
ದೋಸ್ತ, ಯಾಕ ನೋನ ಒಂದ್ ನಮನೆ ಮನೆ ಮನೆ ಆಗತ್ತದ ನೋಡಿ ಯಾಕನ?
ಯಾಕೆ, ಏನಾಗಿರ್ಬೋದ್ಲೆ?
ಏನಾಗೈತ್ ನಾ ಸುಳಿ ಮಗಂದು ಒಟ್ಟ ಒಂದ್ ನಮನೆ ಮನೆ ಆಗತೈತಿ.
ನಿಂದಿರ್ಲೆ, ನಾನು ಮೊನ್ನೆ ಇದಕ್ಕೆ ದವಾಖಾನೆ ಇದಕ್ಕೆ ಹಚ್ಚಿದ್ದೆ. ಎಮ್ಮಿ ಹುಚ್ಚಾಗಿ ಎಂಡಿ ಕಲಿಸಿಡ.
ಏನ್ದಾಗ ನನಗ ತಿಳಿದಂಗ ಐತ್ರಿ ದೋಸ್ತ ನವನ ನೋಡ.
ಏ ಸರ, ಹಿಂಗ ಅಲ್ರಿ, ನಾವು ಸುಮ್ಮನೆ ಬರತ್ತೇನ್ರಿ ಸರ.
ದೋಸ್ತ.
ಹಾ, ಯಾಕ್ಲೆ ದೋಸ್ತ?
ನಿಮ್ಮ ಕಾಲ್ ಕಾಣ್ತಾರ.
ಹ್ಞೂ, ಬಿಡು ಬಿಡು, ನಿಂದ್ರ.
ಹಾಂ, ತಡ್ರಿ.
ಹ್ಞೂ.
ಹಾಂ.
ಏ ಮ್ಯಾಗ ಮೊಬೈಲ್ ಇಡು, ಏನೋ ಸ್ವಲ್ಪ ಮ್ಯಾಕೆ ಇರ್ಲಿ ಬಿಡು, ಇರಲಿ. ಏಯ್ ಮ್ಯಾಕೆ ಬಸ.
ಹಾಂ.
ಹಾಂ, ಹೊಡಿ.
ಹೊಡ್ದೇನ್ರಿ.
ಆನಾಯ್ತು.
ಹಾಂ ಹಾಂ.
ಏ ಮಾತಾಡಕತ್ತೀವಿ ಈಗ ಮಾಡ.